ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇದ್ದೀವಿ ವೆಜಿಟೇಬಲ್ ಪಲಾವ್. ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ತುಂಬಾನೇ ಅದ್ಭುತವಾಗಿ ಅಮೋಘವಾಗಿ ಮೂಡ್ ಬಂದಿದೆ. ಮದುವೆ ಮನೆಗಳಲ್ಲಾಗ್ಬೋದು, ಹೋಟೆಲ್ ಆಗ್ಬೋದು, ಒಂದು ಪ್ರತಿಯೊಂದು ಫಂಕ್ಷನ್ಗೂ ಕೂಡ ಈ ವೆಜಿಟೇಬಲ್ ಪಲಾವ್ ಇದೇ ರೀತಿ ನಾವು ಮಾಡ್ತೀವಿ. ಏನಾದ್ರೂ ಈ ವಿಡಿಯೋ ಇಷ್ಟ ಆದಲ್ಲಿ like and comment and subscribe ಮಾಡ್ಕೊಳ್ಳಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇರೋದು ವೆಜಿಟೇಬಲ್ ಪಲಾವ್ಗೆ ನಾವು ಸ್ಪೈಸೀಸ್ ಎಲ್ಲನೇ ನೈಟೇ ನೆನೆ ಹಾಕ್ತಾ ಇದ್ದೀವಿ. ಇದು ಪಲಾವ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತುಂಬಾ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನಾವಿದು ನೋಡಿ ಬಟಾಣಿ ಮತ್ತು ಸ್ಪೈಸಿ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸು, ಸೋಂಪು ಎಲ್ಲನೇ ಈಗಲೇ ನೆನೆ ಹಾಕ್ತಾ ಇದ್ದೀವಿ. ಈ ವಿಡಿಯೋನ ಕಂಟಿನ್ಯೂಟಿ ಮಾಡ್ತೀವಿ. ಈಗ ನಾವು ನೈಟ್ ನೆನೆ ಹಾಕ್ತಾ ಇರೋದು, ಬೆಳಗ್ಗೆ ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡ್ತಾ ಇರೋದು ವೆಜಿಟೇಬಲ್ ಪಲಾವ್. ವೆಜಿಟೇಬಲ್ ಪಲಾವ್ ಮಾಡೋಕ್ಕೋಸ್ಕರ ನಾವು ನೈಟೇ ಇದನ್ನ ಬಟಾಣಿ ಮತ್ತೆ ಮರಾಠಿ ಮೊಗ್ಗು, ಅನಾನಸು ಎಲ್ಲ ನೆನೆ ಹಾಕಿದ್ದು. ಈಗ ನಾವೇನು ಮಾಡಿದೀವಿ ಅಂತಂದ್ರೆ ಫಸ್ಟು ಮೆಂತ್ಯ ಸೊಪ್ಪು ತಗೊಂಡು ಕಟ್ ಮಾಡಿಬಿಟ್ಟು ಈಗ ಫ್ರೆಶ್ ಆಗಿ ಅದನ್ನು ಕೂಡ ನೀರಲ್ಲಿ ನೆನೆ ಹಾಕಿದೀವಿ. ತುಂಬಾ ಟೇಸ್ಟ್ ಬರುತ್ತೆ, ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ವೆಜಿಟೇಬಲ್ ಪಲಾವ್ ಮಾಡ್ಬೇಕಾದ್ರೆ ಈ ತರ ಮಾಡಿ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ನಾವು ಮಾಡ್ತಾ ಇರೋದು ವೆಜಿಟೇಬಲ್ ಕಟ್ ಮಾಡ್ಕೊಂಡಿದೀವಿ. ಈರುಳ್ಳಿ, ಕ್ಯಾಪ್ಸಿಕಮ್ ಇದೆ, ಟೊಮೊಟೊ ಹಣ್ಣು ಇದೆ. ಪ್ರತಿಯೊಂದು ಐಟಮ್ನು ಕಟ್ ಮಾಡ್ಕೊಳ್ಳೋಣ. ಇನ್ನೂ ಸಾಮಗ್ರಿಗಳು ಇವೆ, ಪ್ರತಿಯೊಂದು ಸಾಮಗ್ರಿಗಳನ್ನು ತೋರಿಸ್ತೀನಿ. ಈಗ ಸದ್ಯಕ್ಕೆ ಪಲಾವ್ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಾಡಲು ಹೊರಟಿರುವುದು ವೆಜಿಟೇಬಲ್ ಪಲಾವ್, ಇಲ್ಲ ವೆಜಿಟೇಬಲ್ ಬಾತ್, ಇಲ್ಲ ವೆಜಿಟೇಬಲ್ ಏನಾರು ಅನ್ಕೊಳ್ಳಿ, ವೆಜಿಟೇಬಲ್ ಬಿರಿಯಾನಿ, ವೆಜ್ ಬಿರಿಯಾನಿ ಅಂತಾನು ಸುಮಾರು ಜನ ಕರೀತಾರೆ. ಆದ್ರೆ ಯಾವುದೇ ಬಿರಿಯಾನಿಗೂ ಕೂಡ ಕಡಿಮೆ ಇಲ್ದಂತ ನಾವು ವೆಜಿಟೇಬಲ್ ಪಲಾವ್ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ನಾವು 1 ಲೀಟರ್ ಅಡಿಗೆ ಎಣ್ಣೆನ ಬಳಸ್ತಾ ಇದೀವಿ. ನೋಡಿ ಸ್ನೇಹಿತರೆ, ಇದೆ ಡಿಫ್ರೆಂಟ್ ಸ್ಪೈಸಸ್. ನಾವು ಬಟಾಣಿ ಜೊತೆಗೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸುನ ನೈಟ್ ನೆನೆ ಹಾಕಿರ್ತೀವಿ. ತುಂಬಾ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಅದರಿಂದನೇ ಮದ್ವೆಗಳಲ್ಲಿ, ಫಂಕ್ಷನ್ಗಳಲ್ಲಿ ವೆಜಿಟೇಬಲ್ ಪಲಾವ್ ತುಂಬಾನೇ ಟೇಸ್ಟ್ ಇರುತ್ತೆ. ತುಂಬಾ ಜನ ತಿಂದಿರ್ತೀರಾ, ಯಾವ ರೀತಿ ಟೇಸ್ಟ್ ಬರುತ್ತೆ ಅಂತಂದ್ರೆ ಇದು ನೈಟ್ ನೆನೆ ಹಾಕಿರ್ತೀವಿ. ನಂತರ ಬೆಳಿಗ್ಗೆ ಸೊಪ್ಪು ತಗೊಳ್ತೀವಿ, ಮೆಂತ್ಯ ಸೊಪ್ಪು ಕೂಡ ಕಟ್ ಮಾಡ ಈಗ ಹಾಕೊಂಡಿದೀವಿ. ಇದನ್ನ ಒಗ್ಗರಣೆಗೆ ಹಾಕ್ತಿವಿ, ಫಸ್ಟ್ ಒಗ್ಗರಣೆಗೆ ಹಾಕ್ತಿವಿ. ನಿಮ್ಗೆ ಬೇಕಾದ್ರೆ ಬಟಾಣಿನ ಹಾಕೊಳ್ಬೋದು. ನಾವು ವೆಜಿಟೇಬಲ್ ಪಲಾವ್ ಇರೋದ್ರಿಂದ ಹಾಕ್ತೀವಿ. ಒಂದಷ್ಟು ಪದಾರ್ಥಗಳಿಗೆ ನಾವು ಹಾಕ್ತೀವಿ, ಒಂದಷ್ಟು ಪದಾರ್ಥಗಳಿಗೆ ಹಾಕಲ್ಲ. ಯಾಕೆಂತಂದ್ರೆ ಒಂದಷ್ಟು ಪದಾರ್ಥಗಳು ತುಂಬಾನೇ ಫ್ರೈ ಮಾಡ್ಬೇಕಾಗುತ್ತೆ. ಫ್ರೈ ಮಾಡ್ಬೇಕಾದ್ರೆ ಏನಾಗುತ್ತೆ, ಬಟಾಣಿ ಸಿಡಿಯೋ ಸಂಭವ ಕೂಡ ಹೆಚ್ಚಾಗಿರುತ್ತದೆ. ಅದರಿಂದ ನಾವು ಏನ್ ಮಾಡ್ತೀವಿ ನೋಡಿ, ಈಗ ಸ್ವಲ್ಪ ಆಯಿಲ್ ಅಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ತೀವಿ.
ನೆಕ್ಸ್ಟು ಈರುಳ್ಳಿ ಮತ್ತೆ ಕಸ್ತೂರಿ ಮೆಂತ್ಯ ಕೂಡ ಯೂಸ್ ಮಾಡ್ತಾ ಇದೀವಿ. ಪಕ್ಕಾ ನಾಟಿ ಸ್ಟೈಲ್ ಇರುತ್ತೆ, ತುಂಬಾನೇ ಅದ್ಭುತ. ಅತಿ ಮಸಾಲೆ ಅನ್ಸಲ್ಲ, ನಾವೇನ್ ನ್ಯಾಚುರಲ್ ಇರುತ್ತೆ ಅದೇ ರೀತಿ ಮಾಡ್ತಾ ಇರೋದು. ಎಲ್ಲಾರು ಹೇಳ್ದಂಗೆ ನಾವು ಹೇಳ್ತಾ ಇದೀವಿ ಅಂತಲ್ಲ, ನೀವು ಮಾಡಿ ಕಲ್ತಿರ್ತೀರಲ್ವಾ, ಆ ವಿಧಾನಗಳು ತುಂಬಾನೇ ನೀಟಾಗಿ ಬಳಸ್ಕೊಳ್ಬೇಕು. ಈಗ ನೋಡಿ ನಾವು ಹಾಕ್ತಾ ಇದೀವಿ. ಸುಮಾರು ಒಂದೂವರೆ ಕೆಜಿ ಅಷ್ಟು ಬರುತ್ತೆ ಇದು. ಸ್ನೇಹಿತರ, ಇದೊಂದು ಸತತ ಒಂದು 10 ನಿಮಿಷ ನೀಟಾಗಿ ಫ್ರೈ ಆಗ್ಲಿ. ನೋಡಿ ಸ್ನೇಹಿತರೆ, ಎಷ್ಟು ಆರಾಮ ಬರ್ತಾ ಇದೆ ಅಂತಂದ್ರೆ, ಹಾಕಿ ಈರುಳ್ಳಿ ಮತ್ತೆ ಎಲ್ಲ ಪ್ರತಿಯೊಂದು ಐಟಮ್ ಹಾಕಿ ಇನ್ನು 5 ನಿಮಿಷ ಕೂಡ ಆಗಿಲ್ಲ, ತುಂಬಾ ಒಳ್ಳೆ ಪರಿಮಳ ಬರುತ್ತೆ. ಎಷ್ಟು ಈ ಪರಿಮಳವನ್ನ ನೋಡಿ ಇಲ್ಲಿ ಹೋಗ್ತಾ ಇರ್ತಾರೆ, ರೋಡಲ್ಲಿ ಪಾಸಿಂಗ್ ಆಗ್ತಾ ಇರ್ತಾರೆ. ಅವಾಗ ಏನಾಗುತ್ತೆ, ಇದು ಒಳ್ಳೆ ಹೊರಮ ಗಮ್ ಅಂತ ಸುಮಾರು 100, 100, 150 ಮೀಟ್ರು ಅರಳುತ್ತೆ ಇದು. ಅವಾಗ ಏನಾಗುತ್ತೆ, ಕಸ್ಟಮರ್ ಹುಡ್ಕೊಂಡೇ ಬಂದಿದ್ದಾರೆ ನಮ್ಮ. ಅದು ಇನ್ನೊಂದ್ ಸ್ವಲ್ಪ ಫ್ರೈ ಆಗ್ಲಿ. ನೋಡಿ ಸ್ನೇಹಿತರೆ, ಈರುಳ್ಳಿನ ಯಾವ್ದೇ ಕಾರಣಕ್ಕೂ ಜಾಸ್ತಿ ಫ್ರೈ ಮಾಡಕ್ ಹೋಗ್ಬೇಡಿ. ಯಾಕೆಂತಂದ್ರೆ ಬಟಾಣಿ ಹಾಕಿರ್ತೀರ, ಬಟಾಣಿ ಸಿಡಿತದೆ. ಅದಕ್ಕೋಸ್ಕರ ಏನ್ ಮಾಡಿ, ಜಾಸ್ತಿ ಏನು ಫ್ರೈ ಅವಶ್ಯಕತೆ ಏನಿಲ್ಲ. ಯಾಕಂದ್ರೆ ಪಲಾವ್ ಮಾಡ್ತೀವಿ, ಇನ್ನು ತುಂಬಾನೇ ಚೆನ್ನಾಗಿ ಬೇಯಿಸ್ತೀವಿ. ಅದು ರೆಡಿ ಆಗ್ತಿದ ಕೂಡಲೇ ನಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಹಾಕಬೋಣ. ನೋಡಿ, ನಾವು ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ಹಸಿ ಮಸಾಲೆ ಹೋಗ್ಬೇಕು ಶುಂಠಿದು. ಏನಿಲ್ಲ, ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಚೆನ್ನಾಗಿ ಫ್ರೈ ಮಾಡಿದ್ರೆ ಅದೇ ಹೋಗುತ್ತೆ. ಪ್ರೊಸೆಸಿಂಗ್ ತುಂಬಾನೇ ನಿಧಾನ ಇರುತ್ತೆ. ನೋಡಿ ಸ್ನೇಹಿತರೆ, ಈಗ ನಾವು ಇದಕ್ಕೆ ವೆಜಿಟೇಬಲ್ ಮತ್ತೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ವೆಜಿಟೇಬಲ್ ಯಾವ ತರ ಬೇಕೋ ಆ ತರ ಕಟ್ ಮಾಡ್ಕೊಳ್ಳಿ. ಮತ್ತೆ ಎಷ್ಟು ಐಟಮ್ ಹಾಕ್ತೀರೋ ಅಷ್ಟು ಹಾಕೊಳ್ಳಿ. ಆದ್ರೆ ನಾವು ಹೋಟ್ಲಲ್ಲಿ ಮಾಡ್ತಾ ಇರೋ ಕಾರಣದಿಂದ ನಮಗೆ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು ಕಂಫರ್ಟಬಲ್ ಇದೆ, ಅದು ಹಾಕೊಂಡಿದೀವಿ. ಜೊತೆಗೆ ಆಲೂಗಡ್ಡೆ ಹಾಕೊಂಡಿದೀವಿ, ಕ್ಯಾಪ್ಸಿಕಮ್ ಹಾಕೊಂಡಿದೀವಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ ಪುನಃ ಎಂತ ಒಳ್ಳೆ ಆರಾಮ ಬರ್ತಿದೆ. ತಡ ಮಾಡೋದ್ ಬೇಡ. ಆಲ್ರೆಡಿ ತೋರಿಸಿದ್ನಲ್ಲ ಪ್ರತಿಯೊಂದು ವೆಜಿಟೇಬಲ್ಸ್ ಮತ್ತೆ ಟೊಮಾಟೊ, ಕ್ಯಾಪ್ಸಿಕಮ್, ಆಲೂಗಡ್ಡೆ ಎಲ್ಲ ಕಟ್ ಮಾಡಿರೋದ ಈಗ ಹಾಕೊಳ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಈಗ ಸ್ವಲ್ಪ ಇದಕ್ಕೆ ಒಂದು ಅರ್ಧ ಲೀಟರ್ ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದೀನಿ. ಪಲಾವ್ ಐಟಮ್ ತರಕಾರಿ ಇರೋದ್ರಿಂದ ಎಲ್ಲ ನೀಟಾಗಿ ಬಾಯಲ್ ಆಗ್ಬೇಕು. ಹಾಫ್ ಲೀಟರ್ ಮೊಸರು ಬಳಸ್ಕೊಳ್ಳಿ. ಸುಮಾರು 5 ಕೆಜಿಗೆ ಹಾಫ್ ಲೀಟರ್ ಮೊಸರು. ನೋಡಿ ಸ್ನೇಹಿತರೆ, ಈಗ ಮೊಸರು ಹಾಕಿದೀವಿ, ತರಕಾರಿ ಹಾಕಿದೀವಿ. ನೆಕ್ಸ್ಟ್ ಏನಾಗ್ತೀರಾ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಈಗಲೇ ಹಾಕ್ಬಿಟ್ರೆ ತುಂಬಾನೇ ವೆಜಿಟೇಬಲ್ಗೂ ಕೂಡ ಉಪ್ಪು ಹಿಡಿತದೆ, ಚೆನ್ನಾಗಿ ಟೇಸ್ಟ್, ಒಳ್ಳೆ ಟೇಸ್ಟ್ ಬರುತ್ತೆ. 1, 2, 3, 4, 5, 6. 5 ಕೆಜಿಗೆ ನಾವು 6 ಹಿಡಿ ಉಪ್ಪು ಹಾಕಿದ್ದೀವಿ. ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ಳಿ. ನಾವು ಈಗ ಇದೊಂದು 10 ನಿಮಿಷ ಬಾಯ್ಲ್ ಆಗ್ಲಿಕ್ಕೆ ಬಿಡ್ತೀವಿ. ಆಮೇಲೆ ಆ ನಂತರ ನಮ್ದು ಗರಂ ಮಸಾಲೆ ಆಗ್ಬೋದು, ಧನಿಯಾ ಪುಡಿ ಆಗ್ಬೋದು, ಅರ್ಶಿನ ಪುಡಿ ಆಗ್ಬೋದು, ಆಮೇಲೆ ಹಾಕ್ತೀವಿ. ಫುಲ್ ನ್ಯಾಚುರಲ್ ನೋಡಿ ಸ್ನೇಹಿತರೆ, ನಾವು ಉಪ್ಪು ಹಾಕಿದ್ಮೇಲೆ ಯಾವ ರೀತಿ ಅದು ಬಾತು ಸಾಫ್ಟ್ನೆಸ್ ಬರ್ತಾ ಇದೆ. ಟೊಮೊಟೊ ಎಲ್ಲ ಬೆಂದು ನೀರಿನ ಅಂಶನ ಬಿಟ್ಟಿದೆ. ಇದೇ ನೀರಿನ ಅಂಶದಲ್ಲಿ ಈಗ ಬೇಯ್ತಿದೆ, ತುಂಬಾ ಚೆನ್ನಾಗಿ ಬೇಯ್ತಿದೆ, ನೋಡ್ಬೋದು. ನೋಡಿ, ಯಾವುದೇ ಶುಂಠಿ ಹಾಕಿರುವುದು ಯಾವುದೇ ತಳ ಹಿಡಿಯಲ್ಲ. ಈಗ ಈ ರೀತಿ ಬೇಯಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಈಗ ಬೇಯಿಸ್ತೀರಾ ಆ ರೀತಿ ಟೇಸ್ಟ್ ಬರುತ್ತೆ ಪಲಾವ್. ಯಾವ ಮಟನ್ ಬಿರಿಯಾನಿ ಆಗ್ಬೋದು, ಚಿಕನ್ ಬಿರಿಯಾನಿ ಆಗ್ಬೋದು, ಇದ್ರ ಮುಂದೆ ಎಲ್ಲ ಸೈಡ್ ಹೊಡೆದು ನಿಂತೇ ನಿಂತುತ್ತೆ ಇದು ವೆಜಿಟೇಬಲ್ ಪಲಾವ್. ನೋಡಿ ಸ್ನೇಹಿತರೆ, ಎಣ್ಣೆ ಜಿಡ್ಡು ತುಂಬಾ ಚೆನ್ನಾಗಿ ಬಿಡ್ತಾ ಇದೆ. ಬಾತ್ ಇದೆ ಟೇಸ್ಟ್ ಕೊಡೋದು. ಈ ಸಮಯದಲ್ಲಿ ಮಾತ್ರ ನೀವು ಉರಿನ ನೋಡ್ಕೊಂಡು ಮತ್ತೆ ನೀಟಾಗಿ ಬಾಯ್ಲ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ತಳ ಹಿಡಿಯುವ ಸಂಭವ ತುಂಬಾನೇ ಇರುತ್ತೆ. ಮತ್ತೊಂದು ಸಮಯ ಬಂದಿದೆ. ಈಗ ನೋಡಿ, ನಾವು ಅರಿಶಿನ ಪುಡಿ ಮತ್ತೆ ಹೋಮ್ ಮೇಡ್ ಗರಂ ಮಸಾಲೆ, ಧನಿಯಾ ಪುಡಿ. ಧನಿಯಾ ಪುಡಿ 100 ಗ್ರಾಮ್ ಬರುತ್ತೆ. ಒಂದು 20 ಗ್ರಾಮ್ 20 ಗ್ರಾಮ್ ಅರಿಶಿನ ಪುಡಿ ಮತ್ತೆ 20 ಗ್ರಾಮ್ ಗರಂ ಮಸಾಲ, ಹೋಮ್ ಮೇಡ್ ಗರಂ ಮಸಾಲ ನಾವೇ ರೆಡಿ ಮಾಡಿರುವಂತ ಗರಂ ಮಸಾಲ ಹಾಕೊಳ್ತಾ ಇದೀವಿ. ಜಾಸ್ತಿ ಆದಂತ ಮಸಾಲೆ ಯಾವುದೇ ಕಾರಣಕ್ಕೂ ಹಾಕಲ್ಲ, ನಾವು ಅವಾಗಿಂದ ಹೇಳಿದೀವಿ. ನೋಡಿ, ಇದಾಗ ಹಾಕ್ತಾ ಇದೀವಿ. ನಾವು ಕಲಿತು ಬಂದ ಹಾದಿಯಲ್ಲಿ ನಾವು ಯಶಸ್ವಿ ಕಂಡಂತ ಇದು ವೆಜಿಟೇಬಲ್ ಪಲಾವ್. ಇದು ನೀವು ಇಷ್ಟೇ ಮಸಾಲೆ ಹಾಕಿ ತುಂಬಾ ಅದ್ಭುತವಾದ ರುಚಿ ಕೊಡುತ್ತೆ ಇದು. ನಿಮಗೆ ಬೇಕಾದ್ರೆ ಯಶಸ್ಸಾಗಿ ನೀವು ಕಲ್ತಿದ್ರೆ ಏನಾದ್ರು ಹಾಕೊಳ್ಳಿ, ನಿಮ್ಗೆ ಯಶಸ್ ಟೇಸ್ಟ್ ಬರ್ಬೇಕು ಅಂತಂದ್ರೆ. ನಮ್ಮ ಹೋಟ್ಲಲ್ಲಿ ಇದನ್ನೇ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾವು ಅದಕ್ಕೆ 4 ವರ್ಷದಿಂದ ಇದೇ ಟೇಸ್ಟ್ ಮೇಂಟೈನ್ ಮಾಡ್ತಾ ಬರ್ತಾ ಇದೀವಿ.
ಇನ್ನೊಂದು 5 ನಿಮಿಷ ನೀಟಾಗಿ ಬಾಯಲ್ ಆಗ್ಲಿ. ಆಮೇಲೆ ಅನಂತರ ನಾವು ಇದಕ್ಕೆ ನೀರನ್ನು ಹಾಕೋಣ. ಫೈನಲ್ ಟಚ್ ಅಪ್ ಬಂದಿದೆ. ಇದೆ ನೀವು ಯಾವ ತರ ಈ ಸೆಮಿ ಗ್ರೇವಿ, ಈ ಗ್ರೇವಿನ ಯಾವ ರೀತಿ ರೆಡಿ ಮಾಡ್ಕೊಳ್ತೀರಾ ಅನ್ನೋದ್ಮೇಲೆ ನೀವು ಮಾಡೋ ಬಿರಿಯಾನಿ ಆಗ್ಬೋದು, ಬಾತ್ ಆಗ್ಬೋದು, ಪ್ರತಿಯೊಂದು ಪದಾರ್ಥನೂ ಬರೋದು. ಆಲ್ಮೋಸ್ಟ್ ಅಲ್ಲೆಲ್ಲ ಒಂದೇ ತರ ಇರುತ್ತೆ. ಈಗ ನೋಡಿದ್ರಿ, ನಾವು ಏನ್ ಮಾಡ್ತೀವಿ, ಫಸ್ಟ್ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಡೈರೆಕ್ಟ್ ಎಲ್ಲ ಹಾಕಿರ್ತೀವಿ. ಆದ್ರೆ ಇವತ್ತು ಬಟಾಣಿ ಮತ್ತೆ ಚಕ್ಕೆ ಲವಂಗ ಮರಾಠಿ ಮೊಗ್ಗನ್ನ ನೈಟ್ ನೆನೆ ಹಾಕಿ ಹಾಕ್ತಿವಿ. ಅದು ತುಂಬಾನೇ ಡಿಫ್ರೆಂಟ್ ಟೇಸ್ಟ್. ಆಲ್ಮೋಸ್ಟ್ ಅಲ್ಲಿ ಮದುವೆ ಮನೆಗಳಲ್ಲಿ ಮಾಡುವಂತ ಪಲಾವು ಇದೇ ರೀತಿ ಬರುತ್ತೆ. ಸ್ವಲ್ಪ ಜನ ಇದನ್ನ ಗ್ರೇವಿ ಟೈಪ್ ನೀಟಾಗಿ ಮಾಡ್ಕೊಳ್ಳಲ್ಲ, ಸ್ವಲ್ಪ ಜನ ತುಂಬಾನೇ ಅನುಭವಸ್ಥರು ಈ ತರ ಮಾಡ್ಕೊಳ್ತಾರೆ. ಈ ರೀತಿ ಮಾಡಿ ತುಂಬಾನೇ ಈ ರೀತಿ ಚೆನ್ನಾಗಿ ಬಾಯ್ಲ್ ಮಾಡಿದ್ರೆ ನಿಮ್ಗೆ ತುಂಬಾ ಅದ್ಭುತವಾದ ಟೇಸ್ಟ್ ಬಂದೇ ಬರುತ್ತೆ. ಸ್ವಲ್ಪ ಜನ ಕಾಯಿ ಹಾಕ್ತಾರೆ, ಅದು ಅವರವ್ರ ಪರ್ಸನಲ್, ನಾವು ವಿಷಯ ಮಾಡೋದು ಇದೇ ಸಾಕು. ಯಾಕೆಂತಂದ್ರೆ ಕಾಯಿ ತುಂಬಾನೇ ಸ್ವಲ್ಪ ಇಷ್ಟ ಪಡೋರು ಇದಾರೆ, ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋ ತಿನ್ನೋದಕ್ಕೆ ಹೋಗಲ್ಲ. ಇಷ್ಟು ನ್ಯಾಚುರಲ್ ಆಗಿ ಮಾಡ್ಕೊಳ್ಳಿ, ಇಷ್ಟೇ ಸಾಕು. ನೋಡಿ ಸ್ನೇಹಿತರೆ, ಈಗ ಈ ಸಮಯದಲ್ಲಿ ನೀರ್ ಹಾಕಿ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀವಿ, ನೀವು ಬೇಕಾದ್ರೆ ಬಿಸಿನೀರಾರು ಹಾಕೊಳ್ಳಿ, ತಣ್ಣೀರಾರು ಹಾಕೊಳ್ಳಿ, ಅದು ನೀಟಾಗಿ ಮಳ್ಳದ ಮೇಲೆ ಅಕ್ಕಿ ಹಾಕಿ ಅಷ್ಟೇ. ಈಗ ನಾವು ಆಲ್ರೆಡಿ ಅಳತೆ ಮಾಡಿ ಹಾಕಿರುವಂತದ್ದು 11 ಲೀಟರ್ ನೀರ್ ಹಾಕೊಳ್ತಾ ಇದೀವಿ. ನೋಡಿ, ಗ್ರೀನೆಸ್ ಸಾಕು, ಇಷ್ಟೇ ಗ್ರೀನೆಸ್ ನ್ಯಾಚುರಲ್ ಆಗಿರುತ್ತೆ. ಇದೇ ರೀತಿ ಬಳಸಿ ಇದು ಚೆನ್ನಾಗಿ ಮಳ್ಳಗಂಟ ಸ್ವಲ್ಪ ಅವಕಾಶ ಕೊಡೋಣ. ನೋಡಿ ಸ್ನೇಹಿತರೆ, ಈ ಸಮಯದಲ್ಲಿ ತರಕಾರಿ ಮತ್ತೆ ಬಟಾಣಿ ಎಲ್ಲ ಬೆಂದಿದೆಯಾ ಚೆಕ್ ಮಾಡ್ಕೊಂಡು ಆನಂತರ ಅಕ್ಕಿ ಹಾಕಿ. ನೋಡಿ, ಈಗ ತುಂಬಾ ಚೆನ್ನಾಗಿ ಮಳತಿದೆ ನೀರು, ನೋಡ್ಬೋದು. ತರಕಾರಿ ಮತ್ತೆ ಎಲ್ಲ ಬಟಾಣಿ ಎಲ್ಲ ತುಂಬಾ ಚೆನ್ನಾಗಿ ಬೆಂದಿದೆ. ಯಾವ ರೀತಿ ಬೆಂದಿದೆ ಅಂತ ಕೂಡ ತೋರಿಸ್ತೀವಿ ನೋಡಿ. ಇಸಿಗಿದೆ. ಆಲ್ರೆಡಿ ನಾವು ತೊಳೆದು ನೆನೆ ಹಾಕಿದಂತ ಅಕ್ಕಿ ರೆಡಿ ಇದೆ, ಅದನ್ನು ಕೂಡ ಸೋಸಿ ಮಡಿಕೊಂಡಿದ್ದೀವಿ. ಈಗ ಅಕ್ಕಿನ ಹಾಕ್ತಾ ಇದೀವಿ. ಅಕ್ಕಿನ ಹಾಕ್ತಾ ಇಟ್ಕೊನ ತುಂಬಾ ಚೆನ್ನಾಗಿ ತಿರುಗಿ, ಇಲ್ಲ ಅಂದ್ರೆ ಅಂಟಿಡಿತದೆ.
ನೋಡಿ ಸ್ನೇಹಿತರೆ, ಯಾವ ರೀತಿ ನೀರಿನ ಅಂಶ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ ನೋಡಿ. ರೈಸ್ ಹೂವ ಹೂವ ಅಳ್ಳಿದಂಗೆ ಅಳ್ಳುತ್ತಿದೆ. ಆಲ್ಮೋಸ್ಟ್ ಅಲ್ಲ 70%, 75% ಗಂಟು ರೆಡಿ ಆಗಿದೆ. ಆನಂತರ ದಮ್ ಕಟ್ಟದೆ ಇರೋದು. ಸ್ನೇಹಿತರ, ರೆಡಿ ಇದೆ ಇದು ಪಲಾವು. ಈಗ ದಮ್ ಕಟ್ಟೋಣ. ಆಲ್ಮೋಸ್ಟ್ ಅಲ್ಲ ಸ್ವಲ್ಪ ನೀರಿನ ಅಂಶ ಕಡಿಮೆ ಆದ್ಮೇಲೆ ದಮ್ ಕಟ್ಟಿ. ದಮ್ ಕಟ್ಟುವಾಗ ಮೇಲೆ ಒಂದ್ ಸ್ವಲ್ಪ ಆಯಿಲ್, ತುಪ್ಪ ಯಾವ್ದಾದ್ರು ಒಂದು ಹಾಕೊಳ್ಳಿ. ನೀವು ಬೇಕಾದ್ರೆ ತುಪ್ಪನೇ ಹಾಕೊಳ್ಳಿ, ನಾವು ಹಾಕ್ತಾ ಇರೋದು ಆಯಿಲ್. ಆ ನಂತರ ಒಂದು ಭಾರವಾದ ಪದಾರ್ಥವನ್ನ ಇಟ್ಟು ಉರಿನ ಒಂದು 30 ಸೆಕೆಂಡ್ ಹೈ ಫ್ಲೇಮ್ ಮಾಡ್ತೀವಿ. ನೋಡಿ ನೋಡಿ ಸರ್, ಒಂದು 30 ಸೆಕೆಂಡ್ ಹೈ ಫ್ಲೇಮ್ ಮಾಡಿದ್ಮೇಲೆ ಸ್ವಲ್ಪ ತುಂಬಾನೇ ಲೋ ಫ್ಲೇಮ್ ಮಾಡಿ ಇಟ್ಬಿಡ್ತೀವಿ. ಈ ತರ ಒಂದು ಭಾರವಾದ ಸಮಯ ಪದಾರ್ಥ ನೀಡಿ ಸುಮಾರು ಒಂದು ಅರ್ಧ ಗಂಟೆನಾದ್ರೂ ಇಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸುಮಾರು ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ನೋಡೋಣ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈಗ ನಾವು ವೆಜಿಟೇಬಲ್ ಪಲಾವ್ ಮಾಡಿದೀವಿ, ಹೇಗ್ ಬಂದಿದೆ ಅನ್ನೋದು ನೋಡೋಣ. ನೋಡಿ ಸ್ನೇಹಿತರೆ, ನಮ್ದು ವೆಜಿಟೇಬಲ್ ಪಲಾವ್ ರೆಡಿ ಇದೆ. ತುಂಬಾನೇ ಅದ್ಭುತವಾಗಿ ಅಮೋಘವಾಗಿ ಮೂಡಿ ಬಂದಿದೆ. ಇದು ಯಾವ ರೀತಿ ಕೂಡ ಬಂದಿದೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ, ಉದುದ್ರಾಗಿದೆ ನೋಡ್ಬೋದು. ನೀವು ನೀರಿನ ಪ್ರಮಾಣ ಕರೆಕ್ಟ್ ಆಗಿ ಹಾಕಿದ್ರೆ ತುಂಬಾನೇ ಅದ್ಭುತವಾಗಿ ಬರುತ್ತೆ. ಹೇಗಿದೆ ಅನ್ನೋದು ನಾವು ತೋರಿಸಿದೀವಿ. ಈಗ ನೆಕ್ಸ್ಟ್ ಏನ್ ಮಾಡ್ತೀರಾ ನೋಡ್ಕೊಂಡಿದಿರಲ್ವಾ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸದ್ಯಕ್ಕೆ ನಾವು ಹೋಗಿ ಬರ್ತೀವಿ. ಈ ವಿಡಿಯೋ ಏನಾದ್ರು ಇಷ್ಟ ಆದಲ್ಲಿ like and comment and subscriber ಮಾಡೋದ ಮರ್ಕೊಳ್ಬೇಡಿ. ಸದ್ಯಕ್ಕೆ ಟಾಟಾ, ಬಾಯ್ ಬಾಯ್.